ದೇಶದ ಪ್ರಧಾನಮಂತ್ರಿಗಳು ಆಯ್ತು, ದೇವೇಗೌಡ ಸಾಹೇಬರು ಡೆಲ್ಲಿಲಿದ್ದಾರೆ, ಬಂದ್ಮೇಲೆ ಕೇಳಿ.
ಅವರು ಅವ್ರ ಜೊತೆ ಮಾತಾಡೋದು.
ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಅನ್ಮೇಶ್ ಅವ್ರ PA ತಗೊಂಡ್ರಂತೆ, ಬ್ಯುಸಿ ಇದ್ದಾರೆ, ವಾಪಸ್ ಮಾಡಿಸ್ತೀನಿ ಅಂತ ಹೇಳು, ಮತ್ತೆ ಮಾಡ್ಲಿ.
ನೀವು ಪದೇ ಪದೇ ನೀವು ಸುಳ್ಳು ಹೇಳ್ತಾ ಇದ್ದೀರಿ.
ಆ
ಸಾ ರಾ ಮಹೇಶ್ ಪದೇ ಪದೇ ಸುಳ್ಳು ಹೇಳ್ತಾ ಇದ್ದಾರೆ.
ಅದೇ ನನಗೆ ಗೊತ್ತಾಯ್ತಾ ಅಲ್ಲ, ನಾನು ಅವ್ರನ್ನ ನಮ್ಮ ನಾಯಕರು ಅನ್ಕೊಂಡಿದ್ದೆ. ಈಗ ಯಾಕೋ ಇತ್ತೀಚೆಗೆ ಯೋಚನೆ ಮಾಡ್ತಾ ಇದ್ದೀನಿ, ನಾನು ಅವ್ರ ಸರಿ ಸಮ ಲೀಡ್ರ ಅಂತ ಈಗ ಯೋಚನೆ ಬರ್ತಾ ಇದೆ.
ಸರ್, ಈಗ ಇಬ್ರಾಹಿಂ ಅವರು ನಿನ್ನೆ ಭೇಟಿ ಮಾಡಿದ್ದಾರೆ, ಬಿಜೆಪಿ ಸಚಿವ, ಮಾಜಿ ಸಚಿವರುಗಳು ಭೇಟಿ ಮಾಡಿದ್ದಾರೆ.
ಸಾವಿರದ ನಾಣ್ಯ ಕಟ್ಕೊಂಡು ನೀವು ಚರ್ಚೆ ಮಾಡ್ತಾ ಇದ್ದೀರಿ,
ಅಲ್ಲ, ಮೂರನೇ ಶಕ್ತಿ ಹುಟ್ಟಾಕ್ಬೇಕು.
ಸಾವಿರದ ನಾಣ್ಯ ಕಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀರಲ್ಲ, ನೀವು ಚರ್ಚೆ ಮಾಡಿ ನಿಮ್ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ?
ಅಲ್ಲ ಸರ್, ಈಗ ಜಿ.ಟಿ. ದೇವೇಗೌಡರು.
ನಾನೇ ನಿಮ್ಗೆ ಕೇಳ್ತಾ ಇದ್ದೀನಿ ಬ್ರದರ್, ನಾವು ನಿಮ್ಮಂಗೆ ಅನ್ಕೊಂಡಾಗ ಕರ್ಕೊಂಡ್ ಬಂದಿದ್ದು. ಅವ್ರಿಗೆ ಭಾಷೆ ಮೇಲೆ ಇಡ್ತಾ ಇರೋ ಕೆಟ್ಕೊಳ್ಳಿ ಹೇಳಿದ್ದಾರೆ. ಈ ತರ ಒಂದು ವರ್ಗ ಮತ ಕೊಡ್ಲಿಲ್ಲ ಅಂತ ಹೇಳಿದ್ದಾರೆ. ಇರೋದು ಸಿಂಗ್ಯುಲರ್ ಆಗಿ ನಿಮ್ಮ ಅಜ್ಜನ್ನ ಮುಖ್ಯಮಂತ್ರಿ ಮಾಡಿದ್ರು, ನಿಮ್ಮ ಅಪ್ಪನ್ನ. ಏನ್ ಭಾಷೆ? ನಿಮ್ಗಿನ್ನ ಭಾಷೆ ಗೊತ್ತದ ನಮ್ಗೆ. ಭಾಷೆ ಮೇಲೆ ಇಡ್ತಾ ಇಟ್ಕೊಳ್ಳಿ.
ಮತ್ತೆ ನಿನ್ನೆ
ಬೆಂದ ಮನೇಲಿ ಕೊಳ್ಳಿ ಹಿರಿಯ ಕೆಲಸ ಮಾಡಬೇಡಿ, ಭಾಷೆ ಮೇಲೆ ಇಡ್ತಾ ಇಟ್ಕೊಳ್ಳಿ.
ಜಿ.ಟಿ. ದೇವೇಗೌಡರು ಪದೇ ಪದೇ ಹೇಳ್ತಾರೆ, ನಾನು ಬಹಳ ನೋವು.
ನಾಮಿನೇಷನ್ ಅಲ್ಲಿ ಎಲ್ಲಿ ನಿಲ್ಸಿದ್ರು ಟಿವಿಲಿ ನೋಡ್ದೆ. ಕೆಲವು ಸಂದರ್ಭದಲ್ಲಿ ಪಕ್ಷಗಳಲ್ಲಿ ತೀರ್ಮಾನ ತಗೊಳ್ಳುವಾಗ ಎಲ್ರಿಗೂ ಏನು ಎಲ್ಲರನ್ನು ಹೆಂಗೆ ಸಂತೈಸಕ್ಕಾಗುತ್ತೆ? ಒಬ್ರು ನೋವಾಗುತ್ತೆ, ಒಬ್ರು ಖುಷಿ ಆಗುತ್ತೆ. ಅವೆಲ್ಲವನ್ನು ನುಂಗ್ಕೊಂಡ್ ಬಂದ್ರೇನೆ
ಸರ್, ಅವ್ರು ಹೇಳಿದ್ದಾರೆ.
ಆಯ್ತು. ಅದೇನಾರ ಇದ್ರೆ ದೇವೇಗೌಡ ಸಾಹೇಬರು, ಕುಮಾರಣ್ಣರವರು ಶಾಸಕಾಂಗ ಪಕ್ಷ ಸಭೆ ಅಥವಾ ಕೋರ್ ಕಮಿಟಿನಲ್ಲಿ ಚರ್ಚೆ ಮಾಡ್ಲಿ. ನನ್ನ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ಅವ್ರು ಡಿಸೈಡ್ ಮಾಡ್ಕೊಂಡು ಎಲ್ಲಕ್ಕೂ ಕಾರಣ ಸಾ ರಾ ಮಹೇಶ್, ಎಲ್ಲಕ್ಕೂ ಕಾರಣ ಸಾ ರಾ ಮಹೇಶ್.
ಅದಕ್ಕೆ ಹೇಳಿದ್ರೆ ಅಷ್ಟೊಂದು ಆಯ್ತು. ಈಗ ನಾನ್ ಕಾರಣ. 2008ರಲ್ಲಿ ಯಾರು ಕಾರಣ? ಯಾರು ಕಾರಣ ಹೇಳಿದ್ನಾಗಲ್ಲ, ನನ್ನ ಕರ್ಕೊಂಡು ಹೋದ್ರಲ್ಲ.
ನಮ್ಮನ್ನ ಟಿಕೆಟ್ ಆಯ್ತು, ಮಂಜೇಗೌಡರು ಇಲ್ಲೇ ಕೂತವ್ರಲ್ಲ. 2008ರಲ್ಲಿ HP ನೀವು ಚಾಮುಂಡೇಶ್ವರಿ ಓಡಾಡಿದ್ದು, ನೀವೇ ನಮ್ಮ ನಾಯಕರು ಎಷ್ಟು ಗೆದ್ಬಿಟ್ರಿ? ಇಲ್ಲೇ ಅವರಲ್ಲ, ಬಿಜೆಪಿಗೆ ಹೋಗಿದ್ರಲ್ಲ, ಎಷ್ಟು ಗೆದ್ಬಿಟ್ರಿ ಸ್ವಾಮಿ? ಜನತಾದಳದಲ್ಲಿ ನಾನಿದ್ರೆ ಮಾತ್ರ, ಜನತಾದಳದ ಕಾರ್ಯಕರ್ತಿದ್ರೆ ಮಾತ್ರ ನನ್ನ ಶಕ್ತಿ, ಇಲ್ಲದೆ ಇದ್ರೆ ನಾನು ಝೀರೋ. ಬೇರೆಯವ್ರು ಗೊತ್ತಿಲ್ಲ. ನಾನು ಮಂಜೇಗೌಡರು JDS ಬಂದಿದ್ಕೆ ಇವತ್ತು MLC ಆದ್ರು. ನಾನ್ JDS ಬಂದಿದ್ಕೆನೆ 3 ಸತಿ ಶಾಸಕನಾಗಿ ನನ್ನನ್ನು ಮಂತ್ರಿ ಮಾಡಿದ್ರು. JDS ಇದ್ರೆ ಮಾತ್ರ ನನ್ನ ಶಕ್ತಿ. JDS ಬಿಟ್ಟೋಗಿ ಏನೇನು 15 ವರ್ಷ ನಾನೇನಾಗಿದ್ದೆ ಅಂತ ನನ್ಗೆ ಗೊತ್ತೈತೆ.
ನೀವೆಲ್ಲ ಒಬ್ಬ ನಾಯಕನ ಕಟ್ಕೊಂಡು ಚುನಾವಣೆ ಮಾಡ್ತಾ ಇದ್ದೀರಿ, ನಿಮ್ಗೆ ಅವ್ರು ಅನಿವಾರ್ಯ. ಅವ್ರಿಗೆ ನನಗೆ ಯಾವ್ದು ಅನಿವಾರ್ಯ ಇಲ್ಲ. ನನಗೆ
ಯಾವಾಗ ನಾನು ಹೇಳ್ದಂಗೆ ತೀರ್ಮಾನ ಆಯ್ತದೆ, ಆ ಕುಮಾರಣ್ಣ ಮಾಡಿದ್ದೆಲ್ಲ ಸರಿ. ಯಾವಾಗ ನಾನು ವಿರುದ್ಧವಾಗಿ ಆಯ್ತದೆ, ಆಗ ಕುಮಾರಣ್ಣ ಮಾಡಿದ ತಪ್ಪು ಆಯ್ತು. ಇವತ್ತು ಕುಮಾರಣ್ಣರವರು ಬಲವಂತ ಮಾಡಿ ನಿಖಿಲ್ ಅವ್ರನ್ನ ಒಪ್ಪಿಸ್ತಾ ಇದ್ದಿದ್ರೆ ಇವತ್ತು ಹೋರಾಟ ರಿಸಲ್ಟ್ ಬಿಡಿ, ನಮ್ಮ ಕಾರ್ಯಕರ್ತರ ಉತ್ಸಾಹ ಏನಾಯ್ತಿತ್ತು? ಕೊನೆಯ ಕ್ಷಣದಲ್ಲಿ ಯಾರು ಅಭ್ಯರ್ಥಿ ಅನ್ಕೊಂಡಿದ್ದವರು ತುರ್ತು ತೀರ್ಮಾನ ತಗೊಂಡಾಗ ಏನಾಯ್ತು?
ಅಲ್ಲ, ಬೇರೆ ಯಾರು ಇರ್ಲಿಲ್ವಾ ಅಂತ, ಬೇರೆ ಯಾರು ಇರ್ಲಿಲ್ಲ ನಿಮ್ಮ ಪಕ್ಷದಲ್ಲಿ ಏನು?
ಅವ್ರನ್ನೇ ತಾನೇ 7-8 ಜನ ಯಾರಿದ್ರು ಅವ್ರನ್ನೆಲ್ಲ ಒತ್ತಾಯ ಮಾಡಿ ಅವರೆಲ್ಲರೂ ನಾವ್ ಬೇಡ ನಾವ್ ಬೇಡ ಅಂತೇಳಿ ಅನಿವಾರ್ಯವಾಗಿ ಅವ್ರು ಒಪ್ಸಿದ್ರು.
ಅಲ್ಲಲ್ಲ ಸರ್, ಹಂಗ.
ಬಹಳ ಹತ್ರದಿಂದ ಇರೋರು ಗೊತ್ತೈತು.
ಅವರು ನಿನ್ನೆ ಜಿ ಟಿ ದೇವೇಗೌಡರು ಹೇಳ್ತಾ ಇರೋಂಥದ್ದು, ಎಚ್ ಡಿ ದೇವೇಗೌಡರು ಹೇಳ್ಬಿಟ್ರೆ.
ನನಗೂ ಗೊತ್ತಿರ್ಲಿಲ್ಲ. ಆಮೇಲೆ ಇದು ಸಂದರ್ಭ, ಇದು ಸಂದರ್ಭ. ಈಗಾಗಲೇ ರಾಜ್ಯದ ರಾಷ್ಟ್ರದ ನಾಯಕರು ನಮ್ಮ ಕಾರ್ಯಕರ್ತರು ಸ್ವಲ್ಪ ನೋವಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಅವೆಲ್ಲ ನಮ್ಮ ಪಕ್ಷದ ಏನಾಗ್ತದೆ ನೋಡೋಣ. ತಪ್ಪು ಸರಿ ಏನಾರ ಇದ್ರೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡಿ. ಇಷ್ಟು ನೀವು ನಿಮ್ಮ ಮೂಲಕ ಅವ್ರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡಿ.